ಗೊತ್ತಿದ್ದ ಹಾಗೆ ನಿನ್ನೆ ಬಳ್ಳಾರಿಯಲ್ಲಿ ಬಳ್ಳಾರಿ ಲೋಕಸಭಾ ಸಂಸದರು ತುಕಾರಾಮ್ ಸಾಹೇಬರು ತುಕಾರಾಮ್ ಸಾಹೇಬರು ಅವರ ಮನೆ ಮತ್ತೆ ಆಫೀಸಲ್ಲಿ, ಕೂಡ್ಲಿಗಿ ಎಂ ಎಲ್ ಎ ಶ್ರೀನಿವಾಸ್ ಅವರ ಮನೆಯಲ್ಲಿ, ಕಂಪ್ಲಿ ಗಣೇಶ್ ಕಂಪ್ಲಿ ಕುರುಗೋಡು ಕ್ಷೇತ್ರದ ಎಂ ಎಲ್ ಎ ಶಾಸಕರು ಅವರ ಮನೆಯಲ್ಲಿ, ಮತ್ತೆ ಬಳ್ಳಾರಿ ನಗರ ಶಾಸಕರು ಭರತ್ ರೆಡ್ಡಿ ಅವರ ಮನೆಯಲ್ಲಿ ಮತ್ತು ಆಫೀಸಲ್ಲಿ ಇಡಿ ರೇಡ್ಸ್ ಆಗಿರುವುದು ತಮಗೆಲ್ಲರಿಗೂ ಗೊತ್ತ ಗೊತ್ತಿದೆ. ಕಾಂಗ್ರೆಸ್ ಪಕ್ಷದಿಂದ ನಾವು ಈ ಏನ್ ಇಡಿ ರೇಡ್ಸ್ ಪದೇ ಪದೇ ಕಾಂಗ್ರೆಸ್ ಸಂಸದರು, ಕಾಂಗ್ರೆಸ್ ನಾಯಕರನ್ನ, ಕಾಂಗ್ರೆಸ್ ಕಾಂಗ್ರೆಸ್ ಪಕ್ಷದ ಶಾಸಕರನ್ನು ಟಾರ್ಗೆಟ್ ಮಾಡಿ ಇದೇನ್ ರೇಡ್ಸ್ ಆಗ್ತಾ ಇದ್ರು, ಇದನ್ನು ನಾವು ಖಂಡಿಸ್ತೀವಿ. ಇದು ಬರೇ ಬಳ್ಳಾರಿಗೆ ಸಂಬಂಧಪಟ್ಟಂಗೆ ಇಡೀ ದೇಶದಲ್ಲಿ ಇದೇ ತರ ಲಾಸ್ಟ್ ಹತ್ತು ಹನ್ನೊಂದು ವರ್ಷದಿಂದ ಇದೇ ತರ ಆಗ್ತಾ ಇದೆ. ನಿನ್ನೆ ಆಗಿರೋ ಇಡಿ ರೇಡ್ಸ್ ಅಲ್ಲಿ ಒಬ್ಬ ಎಸ್ ಟಿ ಸಂಸದರು ಒಂದು ಇಪ್ಪತ್ತೈದು ಮೂವತ್ತು ವರ್ಷದಿಂದ ರಾಜಕೀಯದಲ್ಲಿದ್ದಾರೆ, ಸುಮಾರು ಸಲ ಎಂ ಎಲ್ ಎ ಆಗಿದ್ದಾರೆ, ಮಂತ್ರಿ ಆಗಿದ್ರು, ಇವಾಗ ಸಂಸದರು ಆಗಿದ್ದಾರೆ. ಒಂದು ಕಪ್ಪು ಚುಕ್ಕಿ ಕೂಡ ಇಲ್ಲ ಅವರು ಅವ್ರ ಮೇಲೆ, ಒಂದು ಸ್ಕ್ಯಾಮ್ ಒಂದು ಸ್ಕ್ಯಾಂಡಲು ಇಲ್ಲ, ಎಲ್ಲೂ ಅವ್ರ ಮೇಲೆ ಯಾವತ್ತೂ ಒಂದು ಕಂಪ್ಲೇಂಟು ಇಲ್ಲ. ಬಹಳ ಅಪ್ರೈಟ್ ಪೊಲಿಟಿಷಿಯನ್, ಬಹಳ ಆನೆಸ್ಟ್ ಮತ್ತೆ ಸಿನ್ಸಿಯರ್ ಪೊಲಿಟಿಷಿಯನ್ ಅಂದ್ಬಿಟ್ಟು ಇಡೀ ಡಿಸ್ಟ್ರಿಕ್ಕಿಗೆ ಅಲ್ಲ, ಇಡೀ ನಮ್ಮ ರಾಜ್ಯದಲ್ಲಿ ಒಂದು ಹೆಸರು ಮಾಡ್ಕೊಂಡಿದ್ದವರು ನಮ್ಮ ಪರಿಶಿ ಪರಿಶಿಷ್ಟ ಜಾತಿಯ ಪರಿಶಿಷ್ಟ ಪಂಗಡದ ಕಮ್ಯುನಿ ಕನ್ನಡ ಸಮುದಾಯಕ್ಕೆ ಸೇರಿದವರು ತುಕಾರಾಮ್ ಸಾಹೇಬರು. ಅದ್ರ ಜೊತೆಯಲ್ಲಿ ಕಂಪ್ಲಿ ಗಣೇಶ್ ಅವರು, ಇನ್ನೊಂದು ಎಸ್ ಟಿ ಶಾಸಕರು ಶ್ರೀನಿವಾಸ್ ಅವರು, ಅವ್ರು ಡಾಕ್ಟರ್ ಆಗಿ ತುಮಕೂರಲ್ಲಿ ಅವಾಗಲೇ ದೊಡ್ಡ ಕ್ಲಿನಿಕ್ ಹಾಸ್ಪಿಟಲ್ ಎಲ್ಲ ಇಟ್ಟು ಆ ತುಮಕೂರಲ್ಲಿ ಮತ್ತೆ ಕೂಡ್ಲಿಗಿ ಭಾಗದಲ್ಲಿ ಜನರಿಗೆಲ್ಲ ಸೇವೆ ಸಲ್ಲಿಸಿದರು. ಅವರು ಕೂಡ ಎಸ್ ಟಿ ಸಮುದಾಯಕ್ಕೆ ಸೇರಿದ್ದವರು. ಅವರು ಅದ್ರ ಜೊತೆಯಲ್ಲಿ ನಮ್ಮ ಕಂಪ್ಲಿ ಗಣೇಶ್ ಅವರು ಎರಡನೇ ಸಲ ಎಂ ಎಲ್ ಎ, ಅದಕ್ಕಿಂತ ಮುಂಚಿತ ಮುಂಚಿತವಾಗಿ ಬಹಳ ಆಕ್ಟಿವ್ ಪಾರ್ಟಿಯಲ್ಲಿದ್ರು. ಅವರು ಎರಡನೇ ಸಲ ಎಂ ಎಲ್ ಎ ಆದ್ರೂ ಕೂಡ ಅವ್ರ ಮೇಲೆ ಯಾವುದೇ ತರದ ಕಂಪ್ಲೇಂಟ್, ಯಾವುದೇ ತರದ ಇಶ್ಯೂ, ಯಾವುದೇ ತರದ ಸ್ಕ್ಯಾಮ್ ಸ್ಕ್ಯಾಮ್ ಸ್ಕ್ಯಾಂಡಲ್ ಇವತ್ತುವರೆಗೆ ನಾವು ಕೇಳು ಬರಲಿಲ್ಲ, ನಮಗೆ ನೋಡೋಕ್ಕೂ ಆಗಿಲ್ಲ. ಎಲ್ಲೂ ಏನು ಕಂಪ್ಲೇಂಟ್ ಇದ್ದಂಗೆ ಅವರು ಪಬ್ಲಿಕ್ ಲೈಫಲ್ಲಿ ಕೆಲಸ ಮಾಡ್ಕೊಂತ ಬಂದಿದ್ದಾರೆ. ಆಮೇಲೆ ನಮ್ಮ ನಗರ ಶಾಸಕರು ಭರತ್ ರೆಡ್ಡಿ ಅವರು, ಅವರಿಗೆ ಈಗಾಗಲೇ ಅವ್ರ ಎಂ ಎಲ್ ಎ ಆಗಿದ್ದ ಅವರಿಗೆ ಭಾರತೀಯ ಜನತಾ ಪಾರ್ಟಿ ಅವರು ಅವರು ಟಾರ್ಗೆಟ್ ಮಾಡಿ ಇದು ಎರಡನೇ ಸಲ ಅವ್ರ ಮೇಲೆ ಇ ಡಿ ರೇಡ್ಸ್ ಮಾಡಿಕ್ಕಂಥದ್ದು. ಅವ್ರದ್ದು ಹಳೆ ಬಿಸ್ನೆಸ್ ಅವೆಲ್ಲ ಇದೆ. ಆದ್ರೂ ಯಾವತ್ತೂ ಅವ್ರ ಫಾದರ್ ಆಗ್ಲಿ ಅವರಾಗ್ಲಿ ಅವ್ರ ಮೇಲೆ ಯಾವತ್ತೂ ಯಾವ ಕಂಪ್ಲೇಂಟ್ಸ್ ಇರ್ಲಿಲ್ಲ. ಯಾಕೆ ಇವರು S T S C S T O B C ಸಮುದಾಯಕ್ಕೆ ಸೇರಿದ ಎಲ್ಲ ರಾಜಕಾರಣಿಗಳಿಗೆ, ಸ್ಪೆಷಲಿ ಕಾಂಗ್ರೆಸ್ ಪಕ್ಷ ಪಕ್ಷದಲ್ಲಿ ಇದ್ದಿರೋ ಪಬ್ಲಿಕ್ ರೆಪ್ರೆಸೆಂಟೇಟಿವ್ ಇವರು ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಲಾಸ್ಟ್ ಎಲೆಕ್ಷನ್ ಅಲ್ಲಿ ಎರಡು ವರ್ಷ ಹಿಂದ್ಗಡೆ ಎಲೆಕ್ಷನ್ ಆದಾಗ, ಅಸೆಂಬ್ಲಿ ಎಲೆಕ್ಷನ್ ಆದಾಗ ಇಡೀ ರಾಜ್ಯದಲ್ಲಿ ಶೆಡ್ಯೂಲ್ ಕಾಸ್ಟ್ ಟ್ರೈಬ್, ಪರಿಶಿಷ್ಟ ಪಂಗಡದ ಜನಾಂಗದವರು ಎಲ್ಲ ಸೇರಿ ಒಂದ್ ಕಡೆ ಆಗಿ ಕಾಂಗ್ರೆಸ್ ಪಕ್ಷಕ್ಕೆ ವೋಟ್ ಕೊಟ್ಟಿರುತ್ತಾರೆ. ನಮ್ಮ ಪಕ್ಷದಲ್ಲಿ ಪರಿಶಿಷ್ಟ ಪಂಗಡದಿಂದ ಗೆದ್ದು ಬಂದಿರೋ ಏನ್ ನಂಬರ್ ಇದೆ, ಯಾವತ್ತೂ ಯಾವುದೇ ಎಲೆಕ್ಷನ್ ಕೂಡ ಅಷ್ಟೊಂದು ಜಾಸ್ತಿ ನಂಬರ್ ಅಲ್ಲಿ ಆ ಕಮ್ಯುನಿಟಿಯಿಂದ ಒಂದೇ ಪಕ್ಷದಲ್ಲಿ ಗೆದ್ದು ಬಂದಿರೋರಲ್ಲ. ಈ ಸಲ ಬಂದಿರ್ತಾರೆ. ನಮ್ಮ ಪಾರ್ಟಿಯಲ್ಲಿ ಪರಿಶಿಷ್ಟ ಪಂಗಡದ ಲೀಡರ್ಶಿಪ್ ಗ್ರೋ ಆಗ್ತಾ ಇದೆ. ಬಳ್ಳಾರಿ, ರಾಯಚೂರು, ಚಿತ್ರದುರ್ಗ ಏರಿಯಾದಲ್ಲಿ ಒಳ್ಳೆ ಆ ಕಮ್ಯುನಿಟಿಯಿಂದ ಲೀಡರ್ಶಿಪ್ ಬರ್ತಾ ಇದೆ ಅಂದ್ಬಿಟ್ಟು ಕಂಟಿನ್ಯೂಸ್ಲಿ ಆ ಜಾತಿಯಿಂದ ಬಂದಿರೋ ಎಲ್ಲ ನಾಯಕರ ಮೇಲೆ ಇಡಿ ರೇಡ್ಸ್ ಆಗ್ಲಿ, ಅವ್ರಿಗೆ ಅವ್ರ ವಿರುದ್ಧ ಷಡ್ಯಂತ್ರ ಮಾಡೋದಾಗ್ಲಿ, ಅವರಿಗೆ ಅವ್ರ ವಿರುದ್ಧ ಕಾನ್ಸ್ಪಿರಸಿ ಮಾಡಿ ಅವರಿಗೆ ಡಿಸ್ಕ್ರೆಡಿಟ್ ಮಾಡೋ ಕೆಲಸವನ್ನು ಭಾರತೀಯ ಜನತಾ ಪಾರ್ಟಿ ಮಾಡ್ತಾ ಇದೆ. ನಾಗೇಂದ್ರ ಅವರ ಮೇಲೆ ಕಾನ್ಸ್ಪಿರಸಿ ಆಯಿತು. ನಮ್ಮ ಸರ್ಕಾರ ನಮ್ಮ ಸರ್ಕಾರದವರೇ ಮುಖ್ಯಮಂತ್ರಿ ಅವರು ಮತ್ತು ನಾವೆಲ್ಲ ಸೇರಿ ಹೇಳಿದೀವಿ, ನೀವು ರಿಸೈನ್ ಮಾಡಿ ಹೊರಗಡೆ ಬನ್ನಿ, ಇಂಪಾರ್ಷಿಯಲ್ ಎನ್ಕ್ವೈರಿ ಆಗ್ಲಿ ಅಂದ್ಬಿಟ್ಟು. ನಮ್ಮ ಸ್ಟೇಟ್ ಇಂದ S S I T constitute ಮಾಡಿದ್ರು. ಎಸ್ ಐ ಟಿ ದಲ್ಲಿ ಅವರಿಗೆ ಕ್ಲೀನ್ ಚಿಟ್ ಬಂದಿದೆ. ಅದರಲ್ಲಿ ಕ್ಲಿಯರ್ ಆಗಿ ಆಫೀಸರ್ಸ್ ಇನ್ವಾಲ್ವ್ ಆಗಿದ್ರು, ಎಂಪ್ಲಾಯೀಸ್ ಇನ್ವಾಲ್ವ್ ಆಗಿದ್ರು, ಮಂತ್ರಿಗಳು ಎಲ್ಲೂ ಇನ್ವಾಲ್ವ್ ಆಗಿಲ್ಲ ಅಂದ್ಬಿಟ್ಟು ಬಹಳ ಕ್ಲಿಯರ್ ಆಗಿ, ಬಹಳ ಸ್ಪಷ್ಟವಾಗಿ ಎಸ್ ಐ ಟಿ ಅಲ್ಲಿ ಬಂದಿದೆ. ಆದ್ರೂ ಇವಾಗ ಬಂದು ನಮ್ಮ ನಾಯಕರನ್ನೆಲ್ಲ, ನಮ್ಮ ರೆಪ್ರೆಸೆಂಟೇಟಿವ್ಸ್ ಎಲ್ಲ ಹೆದರ್ಸಕ್ಕೆ ಇವೆಲ್ಲ ಇಡಿ ರೇಡ್ಸ್ ಎಲ್ಲ ಮಾಡ್ತಾ ಇದ್ದಾರೆ. ಇದಕ್ಕೆ ನಾವು ಯಾವುದೇ ತರ ನಾವು ಒಪ್ಪೋದಿಲ್ಲ. ನಾವೇನ್ ಎಕ್ಸ್ಪೋ ಎಕ್ಸ್ಪೋಸ್ ಮಾಡೋದು ಅದನ್ನ ಸುಪ್ರೀಂ ಕೋರ್ಟ್ ಅವರೇ ಹೇಳ್ ಹೇಳ್ಬಿಟ್ಟಿದ್ದಾರೆ. ಮೊನ್ನೆ ಒಂದು ನನಗೆ ಅನ್ಸುತ್ತೆ ಹದಿನೈದು ಇಪ್ಪತ್ತು ದಿವಸ ಹಿಂದ್ಗಡೆ ಸುಪ್ರೀಂ ಕೋರ್ಟ್ ಅವರು ಒಂದು ಅವರು ಯಾವುದೋ ಒಂದು ಕೇಸಲ್ಲಿ ಅವ್ರಿಗೆ ಹೇಳಿದ್ದಾರೆ, "You are crossing your limits" ಅಂದ್ಬಿಟ್ಟು ಇಡಿ ಹೇಳಿದ್ದಾರೆ. "You are crossing your limits, you should be within your limits, within your boundaries" ಅನ್ನೋದು ಮಾತು ಸುಪ್ರೀಂ ಕೋರ್ಟ್ ಅವರು ಇಡಿಗೆ ಹೇಳಿದ್ದಾರೆ. ಸೊ ಇವಾಗ ಅವರು ಕೈಗೊಂಬೆ ಆಗಿ ಅವ್ರು ಕೆಲಸ ಮಾಡ್ತಾ ಇದ್ದಾರೆ. ನಮ್ದು ಟೈಮ್ ಬರುತ್ತೆ, ನಮ್ದು ಟೈಮ್ ಬರುತ್ತೆ. ನಾವು ಅವಾಗ ಯಾವ ತರ ಇಂಪಾರ್ಷಿಯಲ್ ಆಗಿ ಕೆಲಸ ಮಾಡ್ಬೇಕು ಅವಾಗ ತೋರಿಸ್ತೀವಿ. ಹೆದರಲ್ಲ, ಕಾಂಗ್ರೆಸ್ ಪಾರ್ಟಿನೂ ಹಿಂಜರಿಯಲ್ಲ, ಹೆದರೋದು ಇಲ್ಲ. ಅವ್ರು ಎಷ್ಟೇ ಸಿದ್ದರಾಮಯ್ಯ ಅವ್ರ ಮೇಲೆ ಆಗ್ಲಿ, ಡಿ ಕೆ ಶಿವಕುಮಾರ್ ಸಾಹೇಬ್ರವ್ರ ಮೇಲೆ ಆಗ್ಲಿ, ಸಿದ್ದರಾಮಯ್ಯ ಸಾಹೇಬ್ರವ್ರ ಮೇಲೆ ಆಗ್ಲಿ, ಖರ್ಗೆ ಸಾಹೇಬ್ರವ್ರ ಮೇಲೆ ಆಗ್ಲಿ, ಮತ್ತೆ ಎಲ್ಲಾ ನಮ್ಮ ನಾಯಕರ ಮೇಲೆ ಎಷ್ಟೇ ಅವ್ರ ಆರೋಪಗಳು ಮಾಡ್ಕೊಂತ ಇರ್ಲಿ, ನಾವು ಗ್ಯಾರಂಟಿ ಬಡವರಿಗೋಸ್ಕರ ಏನ್ ಗ್ಯಾರಂಟೀಸ್ ಕೊಡ್ತಾ ಇದೀವಿ, ಅವ್ರಿಗೋಸ್ಕರ ಏನ್ ಕೆಲಸ ಮಾಡ್ತಾ ಇದೀವಿ, ಅವ್ರಿಗೂ ಅವರಿಗೆ ಒಂದು ನ್ಯಾಯ ಕೊಡಿಸ್ಬೇಕಂದ್ಬಿಟ್ಟು ನಾವೇನ್ ಹೋರಾಟ ಮಾಡ್ತಾ ಇದೀವಿ, ಅದು ಮುಂದೆ ಮಾಡ್ತಾನೆ ಇರ್ತೀವಿ. ಇವೆಲ್ಲ ಷಡ್ಯಂತ್ರಗಳು ಇವೆಲ್ಲ ಮಾಡ್ತಾ ಇದ್ದಾರೆ, ಇದೆಲ್ಲ ನಡೆಯಲ್ಲ. ಮುಂದಿನ ಎಲೆಕ್ಷನ್ ಅಲ್ಲಿ ನಾವೇನ್ ಇವಾಗ ಕೆಲಸ ಮಾಡ್ತಾ ಇದೀವಿ, ಆ ಎಲೆಕ್ಷನ್ ಆ ಎಲೆಕ್ಷನ್ ನಮ್ಮ ಮೇಲೆ ಮುಂದೆ ಕೂಡ ನಾವು ಗೆದ್ದು ಬರ್ತೀವಿ ಅಂತ ಮಾತು ಹೇಳಿ, ಮತ್ತೊಂದ್ಸಲ ಈ ಎಲ್ಲಾ ನಾಯಕರು, ಎಲ್ಲ M L S M P ಯಾರು ವಿರೋಧ ಇವೆಲ್ಲ ಕಾನ್ಸ್ಪಿರಸಿ ಆಗಿದ್ರೆ ಆ, ಆಗ್ತಾ ಇದೆ, ಅವ್ರ ಜೊತೆಗೆ ಕಾಂಗ್ರೆಸ್ ಪಕ್ಷ ನಿಂತಿದೆ ಅಂತ ಹೇಳಿ ನಾನು ಮಾತನ್ನು ಮುಗಿಸ್ತಿದ್ದೇನೆ.